ನಡಿಪಾ ಮಿತ್ರ, ಹೊಟ್ಟೆ ಹಸ್ತದ, ಒಂದ್ ಸ್ವಲ್ಪ ಏನ್ರಿ ತಿನ್ಸಾಕತ್ತಿ.
ಯಾರು?
ನೀನು
ನನ್ನ ಹತ್ರ ರೊಕ್ಕ ಎಲ್ಲಿ ಅದಾವು?
ಹೆಂಗೋ ಹಿಂಗಂದ್ರ
ಪೂಜೆ ಪುಂಗಿ ಆಗ್ಯದ, ಎಲ್ಲಾ ಕಿಶ ಖಾಲಿ ಆಗ್ಯಾವ. ನಿನ್ನ ಇದ್ರಾಗ ಸೋತೋಗಿಲ್ಲ.
ಅಲ್ಲೋ ಹೋಟೆಲ್ ನಿಂದಿ ಅವತ್ತಿ ಹೋಟೆಲ್ ಹಾಕಿ ನನ್ನ ಹಾಕಿ
ಮಾತಿಗೊಮ್ಮೆ ತಿರ್ತಿ, ಆ ಹೋಟೆಲ್ ನಂದ, ಆ ಹೋಟೆಲ್ ನಂದ, ಆ ಮಾಲಕ್ ತಿನ್ನು, ನನ್ನಕಿ ನನ್ನಕಿ ಅಂತ ಎದೆ ಎದೆ ಬಡ್ಕೋತಿರ್ತಿ. ನಿನಗೊಂದ್ 30-40 ರೂಪಾಯಿ ಉದ್ರಿ ನಿಂದ್ರಲ್ಲ ನನ್ನಕಿ
ಏ ಅಕ್ಕಿ ಉದ್ರಿ ಬಾಳ ಮಾಡಿನ್ಲಿ.
ಇರಲ್ಲಕ್ಕ. ನಿನಗ ಇಟ್ಟು ದಿನ ಕೇಳಿಲ್ಲ ಅಂದ ಬಳಕ ಆಕಿದು ನಿನ್ ಮ್ಯಾಗ ಏನ್ರ ಇಂಟ್ರೆಸ್ಟ್
ಏನಾರ ನನಗೇನದ, ಎಲ್ಲಾರು ಭೇಟಿ ಆದ್ನಂದ್ರ ಮತ್ ನೋಡು ನಮ್ಮ ನೀ ಮೂವರ್
ಇರ್ಲಿ ನಡಿ ಅವಪ್ಪ, ನಡಿ ತಿನ್ಸ್ ನಡಿ ಶಾನೆ ಅದಿ.
ಏ ನಾವ್ ಕೇಳಮೇನ್ ಉದ್ರಿ, ನಾವ್ ಕೇಳೋಣ.
ಏ ನಮಗ್ ಕೊಡಂಗಿಲ್ಲ ಬರ.
ಎಲ್ಲ ಬರ್ರಿ.
ನಾ ಹೇಳ್ಬೇಡ ಉದ್ರಿ.
ಹೇಳ್ಬಿಡ್ಲಿ, ಅವೇನ್ ಹೇಳಂಗ್ ಕಾಣುದಿಲ್ಲ, ನೀನ್ ಹೇಳ್ಬಿಡು.
ಏ ನಿಮ್ಮವ್ರ ಕಾಲ್ ಮಾರಿ ತಗೊಂಡು ಅಳ್ಳತ್ತಿ ಅಳ್ಳತ್ತಿ ಹೊಡಿತೀನಿ. ಏನಲ್ಲೇ ನಮ್ಮ ಹೋಟೆಲ್ಗೆ ಬಂದು ಮಕ್ಕಳ ನೀವು ಉದ್ರಿ ಕೇಳಕ್ ಹೋಗ್ತೀರಿ? ಲೇ ಹೋಟೆಲ್ ನಾಂತಿದ್ದಂಗಲೇ ಇದು.
ಹೆಂಗ ಬಂದ ಮಗ ಹಾದಿಗೆ
ಅವ ಹೇಳ್ತಾನ ಕೇಳಿ ನಾ ಹಂಗ ಅಂದಿನಿ ಸುಮ್ಮ.
ಹೇಳ್ತಾನವ, ಯಾಕಂದ್ರ ಅಲ್ಲಿ ಒಳಗ ಲಿಂಕ್ ಇಟ್ಟಾನ ಮಗ, ನಮ್ಮನ್ನ ಮುಂದ್ ಬಿಡ್ತಾನ ಅಣ್ಣವ. ಆದ್ರೂ ಒಂದ್ ಮಾತು ಹೇಳ್ತಾನ, ಹೋಟೆಲ್ ಅಂಟಿನಿ ಅದಾಳ, ಖತರ್ನಾಕ್ ಅದಾಳ ದೋಸ್ತ. ಮಗ ನೋಡ್ಯಾನ, ಅದಕ್ಕೆ ನಡ್ಸ್ಯಾನ ಇವ. ಹಾ ಬರ್ಲಿ ಹೇಳ, ಬರ್ಲಿಕ್ಕೆ ಬರ್ಲಿ, ಕರಿ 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 ದೋಸ್ತ್, ಕರಿ ಆಕಿನ್ ಕರಿ.
ಹೇಳಪ್ಪ ಹೇಳು.
ಅಕ್ಕಿ ಇಕ್ಕಿ ಅನ್ಬೇಡ್ರಿ ಮಗನ. ಅಕ್ಕಿನ ಏನಂತ ತಿಳ್ಕೊಂಡಿರಿ ನೀವು? ಮಾಲಾಗ್ತದಳ ಮಾಲಾಗ್ತಿ. ಇಷ್ಟು ದಿನ ಬರ್ತೀನಿ ಅಂದ್ರೆ ಒಂಟ ಅಕ್ಷರ ಮಾತಾಡಿಲ್ಲ. ನೀವೇನ್ರಿ ಒಲೆ ಎಲ್ಲಿ ಬೇಕಲ್ಲಿ ಹೆಂಗ್ ಬೇಕ ಹಂಗ್ ಬಡ್ಯಾಕತ್ತಿರಲ್ಲ ಮಾತುಗಳು. ಸಣ್ಣ ಕಡಿತದ ನಿಮ್ ಜೀವ.
ಏ ಆಯ್ತು ಬಿಡುವಪ್ಪ, ಏನಾರೇ ಅಂದ್ ಕರಿ, ನಮಗ ಹೊಟ್ಟಿಗೆ ತಿಂದ್ರೆ ಸಾಕಾಗ್ಯದ. ಕರಿ ಕರಿ, ನೀನೇ ಕರಿ, ಮೇಡಮ್ ಅವರ ಅಂತ ಹೋದ್ರ ಬರ್ತಾರ.
ನೋಡ ಈಗ ಕರಿತೀನಿ, ಹೆಂಗ ಬರ್ತಾರ ಮೇಡಮ್.
ಕರಿ ಕರಿ.
ಮೇಡಮ್ ಅವರ ಹೊರಗ ಬರ್ತೀರಿ ಏನು?
ಬಂದು ನೋಡೆವ ಇವು ಮೂರು ಬಿಟ್ ನಿಂತಿದ್ದು. ಅಲ್ಲ, ಇವಕ್ಕ ಉದ್ಯೋಗರ ಐತೆ ಇಲ್ಲ ಅಂತೀನಿ. ಮೂರ್ ಹೊತ್ತು ಬಂದು ಇಲ್ಲೇ ಸೆಟಿತಾವ್ ನನ್ ಹಂತಕ್ಕೆ. ಏನ್ ಊಟಕ್ ಬರ್ತಾವೋ ಏನ್ ಟೈಮ್ ಪಾಸ್ ಮಾಡಾಕ್ ಬರ್ತಾವೋ ದೇವ್ರೇ ಬಲ್ಲ. ಯಾಕ್ರಿಪ್ಪ, ಏನ್ ಬೇಕಾಗಿತ್ತ?
ನನಗ ನೀವೇ ಬೇಕಾಗಿತ್ರಿ.
ಯಾಕ ಸಣ್ಣಾಗಿ ಕಡಿತದ ಅನ್ ಮಗನ?
ಇಲ್ಲೋ
ಏ ನಿನ್ನವನ ಹೋಟೆಲ್ ಮಾಲಕ್ತದಳ ಕಾಲ್ ಮರ್ಲಿ ಹೊಡೆದಾಳು.
ನಾಷ್ಟ ಕೇಳತ್ತೀನಿ.
ಮತ್ತೆ ನೀನ ಅಂತೀಯಲ್ಲೋ ಮಂಗ್ಯನ ಮಗನ.
ಇಲ್ಲ, ಏನೇನ್ ಮಾಡ್ಲತ್ತಾರ ಅದನ್ನ ಕೇಳ್ಬೇಕು ಬೇಡ.
ಅಯ್ಯೇ, ಹಂಗೆಲ್ಲ ತಪ್ಪ ತಿಳ್ಕೊಬಾರ್ದ್ರಿ. ನಾಷ್ಟಾ ನಾನೇ ಮಾಡ್ಕೊಡ್ತೀನಿಲ್ಲ, ಅದಕ್ಕ ನೀನೇ ಬೇಕು ಅಂದಾರ ಅವ್ರು. ಹಾ,
ಏ ಮರ, ನಮ್ಮ ಮ್ಯಾಗ ಸಂಶಯ ಮಾಡ್ತಾನ ದೋಸ್ತ.
ಈಗ ನಾಷ್ಟಕ್ಕೆ ಏನ್ ಮಾಡ್ಕೊಡ್ಲಿ?
ಏ ಅವನೇ ಹೇಳ್ತಾನೆ ಕೇಳ್ರಿ.
ಈ ನನ್ನ ಮಕ್ಕಳಿಗೆ ಈಕಿ ಕೈಯನ್ ರುಚಿ ಏನಾರ ತೋರ್ಸಿದ್ನಿ ಅಂದ್ರೆ ಕಾಯಂ ಬರ್ತಾರ ಮಕ್ಕಳು. ಬೇರೆ ಚಾ ಕುಡಿಸಿ ಕಳಿಸ್ಬೇಕು. ಮೇಡಮ್ ಎರಡ್ರಾಗ ಮೂರ್ ಚಾ ಒಂದ್ ತಗೊಂಬಂದ್ಬಿಡ್ರಿ ಸಾಕು.
ಇದ್ರ ಸತ್ತನ ಸಾಗ್ಲಿ, ಚಂತನ ಮೂರ ಹೊತ್ತು ಇಲ್ಲೇ ಬಿದ್ದು ಎರಡಾಗ ಮೂರು ಚಾ ಕುಡು ಹೋಕಾವು. ಹೇ, ಅಯ್ಯ, ಬಿಸಿ ಬಿಸಿ ಪೂರಿ ಐತ್ರಿ, ಉಪ್ಪಿಟ್ಟು ಐತಿ, ಏನ್ರಿ ನಾಷ್ಟಾ ಮಾಡ್ಲ ಒಂದಿಟ್?
ಇವತ್ತು ಒಂದತ್ರಿ ಚಾ ನೀರ್ ಬಿಟ್ರಿ ಏನೂ ತಗೊಳಂಗಿಲ್ಲ. ಅಲ್ಲ, ನಿಮ್ಗೆ ಏನಾರ ಹಂಗ್ ಕೊಡುದಿತ್ತಂದ್ರ ರಾತ್ರಿ ಬರ್ತೀನಿ ಪಾರ್ಸಲ್ ಕೊಡಕಂತ್ರಿ.
ನೋಡೋಣ ಉಳಿದ್ರ ನನ್ನ ಎರಡ್ ನಾಯಿ ಸಾಕಿನಿ, ಅವ್ ತಿಂದ್ ಉಳಿದ್ರ ಕೊಡ್ತೀನಿ.
ಯಾಕೋ ಈ ಮಕ್ಕಳ ಮೇಲೆ ಸಂಶಯ ಬರಾಕತ್ತದ. ನಾ ಇರ್ಲಾರ್ದಾಗ ಏನಾರ ಬಂದು ಮಕ್ಕಳು ತಿತ್ವಿ ಮಾಡಿದ್ರು ಮಾಡ್ಬೋದು, ಹಂಚಿಕೆ ಮಾಡಿ ಎಬಿಸಿ ಕರ್ಕೊಂಡು ಹೋಗ್ಬೇಕು ಅವ್ರನ್ನ. ದೋಸ್ತ್ರ, ಯಾಕೋ ಹೆಣ್ಮಗಳು ಸಿಟ್ನ್ಯಾಗ ಇದ್ದಂಗ ಅದಾಳ, ಮತ್ ಏನ್ ಏನಾರ ಅಂದ್ಗಿಂದಾಳು. ನಾ ಎಲ್ಲ ಪಾರ್ಸಲ್ ತರ್ತೀನಿ, ಅಲ್ಲೇ ತಿನ್ನೋಣಂತ. ನಡ್ರಿ ಹೋಗೋಣ,
ನನಗ್ ಗೊತ್ತಿತ್ತಿ ಮಗ ಹಿಂಗ್ ಮಾಡ್ತಾನ ನೋಡು, ಅದಕ್ಕೆ ಇವನು ಬೆನ್ನ ಹತ್ತಬೇಡ ಅಂತ ಹೇಳಿದ್ದಾನ.
ಬರ್ರಿ
ನಡಿ ನಡಿ, ನಿನ್ ಅನಿವಾರ್ಯ ಗೊತ್ತದ ನಡಿ ನಮಗ.
ಬರ್ರಿ ಬರ್ರಿ ಬರ್ರಿ, ಅಲ್ಲೇ ತಿನ್ನಿಸ್ತೀನಿ ಬರ್ರಿ. ಏ ಬಿಡ್ರಿ, ಆಕಿ ಈ ನಮೂನಿ ಮಾತಾಡಾಳ ಅಂದ್ರೆ ಏನ್ ಆಕಿದು ಒಂದ ಹೋಟೆಲ್ ಐತೇನ? ನಾ ಬ್ಯಾರೆ ಕಡೆ ಎಲ್ಲರೂ ಹೋಗಿ ಪಾರ್ಸಲ್ ತಗೊಂಡ್ಬರ್ತೀನಿ, ನೀವು ಮನಿಗ್ ಹೋಗ್ರಿ.
ಇರ್ಲಿ ಬಿಡ. ಹಾ ಹೋಗುಣ
ಹ್ಮ್ ಹೋಗ್ರಿ, ನಾ ಪಾರ್ಸಲ್ ತರ್ತೀನಿ ತಿನ್ನಕಂತ ನಡ್ರಿ.
ಆಯ್ತು, ಬಾ ಬಾ ಬಾ.
ಆ
ಜಲ್ದಿ ತಗೊಂಬ ದೋಸ್ತ.
ಇದು ಐಡಿಯಾ. ಹುಚ್ಚು ನನ್ನ ಮಕ್ಕಳು ಹೋಗಿಬಿಟ್ರು. ಏ ಕಳ್ಸಿದ್ ಬೇಷ್ ಮಾಡಿದ್ನಪ್ಪ. ನಾ ಹೋಗಿ ಒಂದ್ ಕಪ್ ಹಾಲು ಕುಡಿದು ಬರ್ತೀನಿ. ಚಲೋ ಆತ್ರಪ್ಪ ಯಪ್ಪ. ಯಾವಾಗ ಸರಿಯಾಗಿ ಕುಡಿದ್ ಬಿಟ್ಟಿನಿ ಅಂದ್ರಿಂದ ಬರೀ ಹಾಲ ಕುಡಿಯಕತ್ತೀನಿ. ಇವತ್ತು ಚಾದ ಅಂಗಡಿಗೆ ಹೋಗಿ ಒಂದ್ ಕಪ್ ಹಾಲು ಕುಡಿದ್ನಿ ಅಂದ್ರೆ ಅವಾಗ ಸಮಾಧಾನ ಆಗುತ್ತ. ಅದ್ರಾಗ ಆ ನನ್ನ ಮಕ್ಕಳು ಕರ್ಕೊಂಡು ಬನ್ನಿ, ಹಾಲ್ನಾಗ ವಿಷ ಹಾಕು ನನ್ನ ಮಕ್ಕಳು, ಚಾನು ಕುಡ್ಸಂಗಿಲ್ಲ ಹಾಲುನು ಕುಡ್ಸಂಗಿಲ್ಲ. ಅದಕ್ಕಂತೇಳಿ ಆ ನನ್ನ ಮಕ್ಕಳು ಬಿಟ್ಟು ಕೊಟ್ಟು ನಾ ಒಬ್ಬನ ಬಂದೀನಿ ಹಾಲು ಕುಡಿಯಕ. ಯಾರಿದ್ರಿ ಅಂಗಡ್ಯಾಗ? ಯಾರಿದ್ರಿ ಅಂಗಡ್ಯಾಗ? ಬರ್ರಿ ಅಲ್ಲ.
ಯಾಕ್ರಿ, ಏನ್ ಬೇಕು?
ನಾವ್ ಎಂದರ ಚಾ ಕುಡ್ದದ್ದು ನೋಡಿದ್ಯಾನು? ಹಾಲ ಕುಡ್ದು ಹೋಗಿನಿಲ್ಲ, ಅದಕ್ಕ ಒಂದ್ ಹಾಲು ತಗೊಂಬರ್ರಿ ಅಲ್ಲ.
ಆಯ್ತಾಡ್ರಿ, ತಗೋರಿ.
ಹಲೋ ಮೇಡಮ್, ಸರ್ಗ ಸರಸವೇನ ಹಾಲು ಕುಡಿತೀನಿ.
ಹಾ, ಏನಂದ್ಯೋ ಬಾಡ್ಯಾ, ತಲಾಗ ನಾಕ್ ತುಪ್ಪಳಿಲ್ಲ, ನೀ ಹಾಲ್ ಕುಡಿತಿ ನನ್ ಸರಗ ಸರಸಿ?
ಯಾಕ್ರಿ ಮೇಡಮ್ ಹಿಂಗ್ಯಾಕ ಏನಾಗ್ಯದ? ನಾ ಏನಂದಿನಿ? ಬೇರೆ ಹಾಲು ಕುಡಿಬೇಕಂದಿನಿ. ಈಟಕ್ಕ ಯವ್ವ
ನೀ ಹಾಲ್ ಕುಡಿಲಕ್ಕ ನನಗ್ ಸರಗ ಸರಸಂತಿ? ಎಟ್ರ ತಿಂಡಿರ್ಬೇಕು. ತಡಿ ನೀನ್ ಮಾಡ್ತೇನೆ, ತಡಿನಿ ಮಾಡ್ತೇನಿ.
ಯಪ್ಪ ಎಂತ ಚಂದ ಉತ್ತಪ್ಪ ಮಾಡಾಕತ್ತಿದ್ಲು. ಉತ್ತಪ್ಪ ತಿನ್ನೋದ್ ಬಿಟ್ಟು ನಾ ಹುಚ್ಚು ನನ್ ಮಗ ಹಾಲು ಕೇಳಿದ್ ನೋಡು ಯಪ್ಪ. ಆಕಿ ಏನ್ ತಿಳ್ಕೊಂಡ್ಲು ಏನು, ಏನ್ ಬ್ಯಾರೆ ಹಾಲು ಅಂತ ತಿಳ್ದಾಳೋ ಏನು? ಯಾ ನಮನಿ ಕೈಯಾಗ ಕಾಲ್ ಮರಿ ಹಿಡ್ಕೊಂಡು ಓಡಿ ಬರಾಕತ್ತಾಳಪ್ಪ ಯಪ್ಪ. ಅಯ್ಯಯ್ಯ ಬರ್ತಾಳಪ್ಪ ಯಪ್ಪ. ಅಯ್ಯಯ್ಯ
ದೋಸ್ತ, ಲಪುಟ್ ಇನ್ನೂ ಬರಲ್ಲ.
ಆ ಹೋಲ್ ಬಿಡು, ಅವನೇನ್ ಹಚ್ಚಿ ಅವ ತಿರ್ಗಾಡ, ಅವನ ಕಾಲಾಗ ನಾಯಿಗಿರಿ ಅದಾವ ತಮ್ಮ.
ಹಾ
ಅವ ಮುಂಜಾನೆ ಹೊರಗೆ ಬಿದ್ದಪ್ಪ ಅಂದ್ರ ಸಂಜೆ ತನ ಮನೆಗೆ ಹತ್ತಲ್ಲ. ಮತ್ತ ಮನೆಗೆ ಹತ್ಬೇಕಾದ್ರ ಸುಮ್ ಹತ್ತಂಗಿಲ್ಲ ಅವ.
ಹಾ
ಏನಾರೇ ಒಂದ್ ಕಿತಾಪತಿ ಮಾಡ್ಕೊಂಡ ಬಂದಿರ್ತಾನ.
ಹ್ಮ್
ಅವಂದೇನ್ ತಲೆಗೆ ಹಾಕೊಳಕ್ ಹೋಗ್ಬೇಡ. ಮೊದಲ ಹೊಟ್ಟೆ ಹಸ್ತದ, ಎಲ್ಲಾರ ಹೋಗಿ ಫಸ್ಟ್ ಕ್ಲಾಸ್ ಊಟ ಮಾಡ್ಕೊಂಡು ಬರೋಣ ತಮ್ಮ.
ಹ್ಮ್
ನಡಿ, ಎದ್ದು ನಡಿ ಮೊದಲು ಇಲ್ಲಿ.
ನಮ್ ಜೋಡಿನ ಇರ್ತಾನ, ಬಿಟ್ರೆ ಹೆಂಗ ಹೋಗದವನಿಗೆ.
ಏ ಅವನ ಏನ್ ಕರ್ಕೊಂಡೋಕ್ಯೋ, ಎಲ್ಲಿ ಹೋದಲ್ಲಿ ಕಿತಾಪತಿ ಮಾಡ್ಕೊಂಡೇ ಬಂದಿರ್ತಾನ. ಎಲ್ಲಿ ಹೋದಲ್ಲಿ ಬರೀ ಜಗಳ ಇರ್ತೈತೆ ಅವಂದ. ಅವನು ನಾವ್ ತಿಲ್ಲಾಕ್ ಹೋದಲ್ಲಿ ಅವ್ನ ಜಗಳ ಬಿಡಿಸ್ಕೋತ ಕುಂದ್ರಬೇಕಾಗ್ತದ.
ದೋಸ್ತ, ನಾ ಇದ್ದೋತ್ನಾಗ ಏನ್ರಿ ಕೇಳಿ ಕಿತ್ತಿಗೆ ಮಾಡ್ದ ಟೊಳ್ಳೆ ಅನಿಸ್ತೀನಿ ಅವನಿಗೆ. ನಾ
ಏನ್ ಒಲೆ ನೀ ನಿನಕಿಂತ ಮೊದಲು 2-3 ಸಲ ಟೊಳ್ಳ ಅನ್ಸಿನ ಅವನ್ನ.
ನಿನ್ನ ಟೊಳ್ಳಕ್ ಅನ್ಸಲ್ಲ ಅವ, ನನ್ನ ಟೊಳ್ಳರ್ಗಾಗಿ ಬರಬರಿ ಆತನವ.
ಏ ಗೋಣಿ ಏನ್ ಹೊಡೆಯೋದು ಅವನಿಗೆ ಹೊಡೆದೇನು, ಕಜ್ ಹತ್ತಿದ್ ನಾಯಿಗೆ ಹೊಡೆದೇನು, ಎರಡು ಒಂದ.
ಬರಬರಿ ನೋಡಿ
ಹೌದಿಲ್ಲ?
ನೋಡ್ಲಿ ಹೆಂಗ್ ಓಡಿ ಬರ್ಲತ್ತೇನೋ, ಹಿಂಗ್ಯಾಕ್ ಬರ್ಲತ್ತೇನ ಓಡಿ
ಈ ಹಿಂಗ್ ಓಡಿ ಬರ್ಲಾತಾನಂದ್ರ ಇವ ಏನೋ ಗದ್ಲ ಮಾಡ್ಯಾನ ದೋಸ್ತ.
ಮಾಡ್ಯಾನ ದೋಸ್ತ.
ಇವನ್ ಮೈಗ್ ಹಚ್ಕೊಂಡ್ರ ನಾವ್ ಮೆತ್ತಗಾಗ್ಬೇಕಾಗ್ತದ.
ನಾವು
ಮೊದಲು ಇಲ್ಲಿದ್ ನಾವ್ ಅವನಿಗೆ ಒಳಗ್ರೆ ಹೋಲಿ ಎಲ್ರಿ ಹೋಲಿ, ಮೊದಲ್ ನಾವ್ ಇಲ್ಲಿದ್ ಕಡೆಕ್ ಹೋಗು ನಡಿ.
ನಡಿ ನಡಿ.
ಏ ಯಪ್ಪ,
ನನ್ ಚಪ್ಪಲ್
ಯಪ್ಪ, ಏ ನಿಮ್ ಕಾಲು ಹಿಡ್ಕೊಂತೀನಿ.
ಏ ಯಾಕೆ ಏನಾಗ್ಯದ?
ಏ ದೊಡ್ಡ ಅನಾಹುತ ಆಗ್ಯದಲ್ಲ ಅಪ್ಪ.
ಏನ್ ಮಾಡ್ಕೊಂಡ್ ಬಂದಿ ಮತ್ತ?
ಏ ನಿನ್ನ ಅವನು ಪಾಟು ಪಾಟು ಹೋಗಿ ನಾನು ಗಿಡ್ಡ ಆಗ್ಯದ.
ನಾ ಹೇಳಿದ ನಿನಗೆ ಇವ ಏನ್ರ ಕಿತಾಪತಿ ಮಾಡ್ಕೊಂಡ್ ಬರ್ತಾನ ಅಂತ ಹೇಳಿ.
ಇಲ್ಲವೇ, ಈಗೊಮ್ಮೆ ಹಾಲು ಕುಡಿಯಾಕಂತ ಹೋಗಿದ್ನಲ್ಲ, ಆ ಚಾದ ಅಂಗಡಿ ಹೆಣ್ಮಗಳು ತಗೊಂಡು ಬರಾಕತ್ತಾಳಲ್ಲೇ, ಬೆನ್ನ ಹತ್ತಿ ಹೊಡ್ಯಾಕತ್ತಾಳ.
ಹಾ ಹಾ ಏನು ಬರ್ಲಾತಾಳ? ಪಟ್ನೆ ಪೌಡರ್ ಹಚ್ಕೊಂಡ್ ತಿಳಿಯಕೋ, ನಾನು ತಿಳಿಕೋತೀನಿ. ಆಕೆ ಬರ್ಲಾತಾಳ? ಏ ಯಾಕ
ಏ ನಿನ್ನ ಅವ್ರು ಬರ್ರಿ, ನಿಮ್ಮವ್ರು ಬರ್ರಿ.
ನಿಂದ್ರಿ ನಿಂದ್ರಿ
ನಾವಾಗೇ ಅಲ್ಲಿ ತನ ಹೋದ್ರ ಹೊಳ್ಳಿ ನೋಡಿಲಕ್ಕಿ ನಮಗ. ಇವತ್ತು ಇಲ್ಲೇ ನಮ್ಮ ಮನೆಗೆ ಬರ್ಲಾತಾಳ ಅಂದ ಬಳಕ ಒಂದ್ ಸ್ವಲ್ಪ ಪೌಡರ್ ಗಿಡ್ರ ಹಚ್ಕೊಂಡ್ ನಡೀರಿ.
ಎಲ್ಲಿ ಅಯ್ಯಯ್ಯ, ನನ್ ಪೌಡ್ರ್ ಮಕ್ಕದವನ ನಿಮ್ಮವನು ಶಾಂಪು ಆಗ್ಯದ ನೋಡು ಮಗ.
ಹಾ ಯಾಕ?
ನಂದ ನೆಲಿಗೆ ಹತ್ಲಾರ್ದಂಗ ಆಗ್ಯದಲ್ಲಿ.
ಅಲ್ಲ ನೀ ಏನ ಮಾಡಿ ಆಕಿಗೆ?
ಏನೋ ಇಲ್ಲೋ ಯಪ್ಪ, ಹಾಲು ತಂದಿಡು ಅಂದ್ಯ, ಕಪ್ನ್ಯಾಗ ಹಾಲು ತಂದಿಟ್ಲು.
ಹ ಹ
ಒಳ್ಳೆ ಹೋಗಾಗ ಆಕಿ ಸರಗ ಅದ್ರ ಮ್ಯಾಲ ಬಿತ್ತು. ಜರ ಸರಗ ತಗಸ್ರಿ ಹಾಲು ಕುಡಿತೀನಿ ಅಂದ್ಯ.
ಏ ಇನ್ನ ನಿನ್
ಆಟಕ್ಕ ಚಪ್ಪಲ್ ತಗೊಂಡು ಬೆನ್ನ ಹೇಳಿ.
ಬೆನ್ ಹತ್ತದಲ್ಲ, ನಿನ್ನ ಅಲ್ಲೇ ಹಾಕಿ ಒದೇಕಿ.
ಯಾಕ
ಅಲ್ಲೋ ಹೆಣ್ಮಕ್ಳಿಗೆ ಶರ್ಗ ಸರಿಸ್ರಿ ಹಾಲು ಕುಡಿತೀನಿ ಅಂದ್ರೆ ಬಿಟ್ಟಾರ ಅವ್ರ.
ಹಂಗಲ್ಲೇ ಅದ್ರ ಮ್ಯಾಲ ಬಿದ್ದಿತ್ತಲ್ಲ.
ಓ ಶರ್ಗ ಹಾಲಿನ ಕಪ್ಪಿನ ಮ್ಯಾಗ ಬಿದ್ದಿತ್ತನ, ಆಕಿಗೆ ತಿಳಿಸ್ರಿ ಹೇಳ್ಬೇಕಿಲ್ಲ.
ಹ್ಞೂ
ಓ ಮರಾಯ ಬಾ ಮಕ್ಕೋಬಾ, ಆರಾಮಿಲ್ಲ ಅಂತ ಹೇಳ್ತನ.
ಎಲೆ ಬರ್ತಾಳಲ್ಲೇ ಆಕಿ.
ನೀ ಮಕ್ಕೋಬಾ, ನಾ ನಿನ್ ಉಳಿಸ್ಬೇಕು ಹೌದಿಲ್ಲ, ನಿನ್ ಉಳಿಸ್ಬೇಕು ಹೌದಿಲ್ಲ. ಸುಮ್ ಮಕ್ಕೋಬಾ ಇಲ್ಲಿ ಬಾ, ಪಟ್ನೆ ಬಾ,
ಯವ್ವ ಅಯ್ಯಯ್ಯ
ಬಾನಿ. ಏ ಗಾದಿ ಮ್ಯಾಗ ಗಾದಿನ ಅದು ಬೇಡ, ಅದು ಬೇಡ.
ಮಕ್ಕೋ ಪಟ್ನೆ. ಏ ಬ್ಯಾಡ್ಗಪ್ ಬ್ಯಾಡ್ಗಪ್, ಮಕ್ಕೋ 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 ಸುಮ್ ಮಕ್ಕೋರಿ ಮಕ್ಕೋರಪ್ಪ.
ಸುಮ್ಮನೆ ನಿಮ್ಮವ್ರು ಉಳಿಸ್ರಿ. ಏ ನಿಮ್ಮವ್ರು
ಆಕಿ ಬಂದು ಕೇಳಿದ್ರು ನಮ್ಮ ಮನುಷ್ಯ ಅದನ ಆರಾಮಿಲ್ಲ ಮಕ್ಕೊಂದನ ಅಂತ ಹೇಳ್ತೀನ.
ಎಣಕ್ ಹಚ್ಚಿದಂಗ ಹಚ್ಚಕತ್ತೀರಿ ಅಲ್ಲಿ.
ಬಿಡು, ಇಲ್ಲಿ ಚಪ್ಪಲ್ ತಗೊಂಡ್ ಬರ್ತಾವ, ಒದಸ್ಕೊ, ನನಗೇನ್ ಮಾಡೋದೈತಿ.
ವಚ್ಚರು ವಚ್ಚರು ಅಯ್ಯಯ್ಯ.
ಮಕ್ಕೋ ಸುಮ್ ಮಕ್ಕೋ.
ಚಪ್ಪಲ್ ಕುಣ ಹಿಡಿತಾರ.
ಏ ಬಿಡೋ ಮರ, ಅಕ್ರ ನೀನ್ ಪುನಃ ಹಿಡಿತಾಳ ಆಕಿ, ಸುಮ್ ಬಾಯ್ ಕಡೆ.
ತುಪ್ಲಿರಾರ್ ತಲಿ ತಗೊಂಡು ಶರ್ಗ ಸರ್ಸು ಹಾಲ್ ಕುಡಿತೀನಂತಿ ಬಾಡ್ಯಾನ ನನಗ. ನಿನ್ನ ಕುಚ್ಚನ್ನ ಕೆತ್ತೀನಿ ಎದಿ ಮೇಲೆ ಕೂತ್.
ಮನೆ ಹೋಗ್ತಿ, ಮನೆ ಹೋಗ್ರ ನಾನ್ ಬಿಡ್ತೀನನ್ಯ? ಬಾರೋ ಬಾ, ನಿಂದ್ರು. ಎಲ್ಲಿ ಡೊಕ್ಕೊಂಡನವ?
ಬಂದ್ರು ಓಕೆ.
ತುಪ್ಲಿಲ್ಲಾರ ತಲೆ ಅವ ಎಲ್ಲಿ ಡೊಕ್ಕೊಂಡನ?
ಓ ಮೇಡಮ್ ಅವ್ರ, ಯಾಕೆ ಯಾಕೆ ಇಟ್ಟ ಅವಸರ್ರಿ? ಏನಾಗ್ಯದ ಹೇಳ್ರಿ. ಹಿಂಗ್ ಬಡಿಗೆ ಹಿಡ್ಕೊಂಡ್ ಬಂದ್ರ ನಾವೇನ್ ತಿಳ್ಕೊಬೇಕು? ಒಳಗೇನ್ ದನ ಬಂದವ ಇಲ್ಲಿ?
ದನ ಅಲ್ಲ, ದನದ ರೂಪದಾಗಿನ ಮನುಷ್ಯ ಬಂದಾನ.
ಯಾರ್ರಿ?
ಯಾರ ಇನ್ನ ಈಗ ಬಂದಾನವ, ನಾ ನೋಡೀನಿ.
ಏ ಇಲ್ಲ ಇಲ್ಲಿ ಯಾರು ಬರ್ತಾರ್ರಿ?
ಯಾರು ಬಂದಿಲ್ಲ, ಯಾರು ಬಂದಿಲ್ರಿ?
ತಪ್ಪು ತಿಳ್ಕೊಂಡ್ರಿ ನೀವು.
ಯಾರೇ
ಮತ್ ಇಲ್ಲಿ ಮಕ್ಕೊಂಡಾನ ಇವ ಯಾರ?
ಏ ಇವಾರ ಊರ್ದಿಂದ ಮನುಷ್ಯ ಬಂದಾನ್ರಿ. ಇವ್ರ ಬೀಗ ಆಗ್ಬೇಕವ.
ನಮ್ ಬೇಗ್ರಿ
ಅವಾಗ ಆರಾಮಿಲ್ಲ ಮಕ್ಕೊಂಡಾನ್ರಿ ಅವ.
ಹೌದಾ, ತಡಿ ನೋಡ್ತೇನಿ.
ಏ ಓ ಮೇಡಮ್, ಅವ್ ಪಾಪ ಅವ ಆರಾಮಿಲ್ರಿ.
ಮುಟ್ಬೇಡ್ರಿ.
ತಂಡ ತಂಡ ಬಂದ್ ಯಾರ ಮನೆ ಅಡ್ಯಾಡ್ಲತ್ತಾವ ನೋಡ್ರಿ ಒಳಗ್ ಕೈಕಾಲ. ಅವಾಗ ಎಬ್ಬಸಾಕ್ ಹೋಗ್ಬೇಡ್ರಿ, ಮಕ್ಕೊಂಡಾನವ ಈಗ ಗುಳಿಗಿ ತೊಂದ.
ಹಿಂಗ ನೋಡ್ತೀನಿ ನಮ್ ಏನೇನ್ ಅಳಗಾಡತಾವತ್ತ.
ಹಾ ರೀ.
ಇಲ್ಲಿ ಬಂದ್ ಡೊಕೊಂಡ್ ಕೂತಿ ಬಾಡ್ಯಾ, ಬಾ ಹಾಲ್ ಕುಡಿಸ್ತೀನಿ ಬಾ.
ಏ ಮೇಡಮ್, ಏನ್ ಮಾತಾಡ್ಲತ್ತೀರಿ ನೀವು?
ಇವ್ರು ಯಾರು ಗೊತ್ತೇ ಇಲ್ಲ ನನಗ.
ಅಲ್ಲ ಹಾಲು ಕುಡಿಸ್ತೀನಿ ಬಾಡೆ, ಇದೇನ್ ಏನು ನಂಗೆ ತಿಳಿವದ್ರಿ ಒಟ್ಟ.
ನಿಮಗ್ ಗೊತ್ತಿಲ್ರಿ ಏನು ಇವ ಏನ್ ಮಾಡಿ ಬಂದನ್ ಗೊತ್ತಂದ್ರಿ?
ಏನ್ ಮಾಡ್ಯಾನ್ರಿ?
ಅಲ್ಲಿ ಹೋಟೆಲ್ದಾಗ ಸರಗ ಸರಸು ಹಾಲ್ ಕುಡಿತೀನಂತನ್ರಿ ಇವ.
ಯಪ್ಪ, ತಪ್ಪು ತಿಳ್ಕೊಂಡ್ರಿ ನೀವು. ಅಪ್ಪೇ ಪಕ್ಕ ಕನ್ಫ್ಯೂಸ್ ಆಗೈತಿ ನಿಮಗ. ಇವ ಅಲ್ರಿ, ಇವನ್ಗತ್ಲೆ ಸೇಮ್ ಟಿ ಸೇಮ್ ಇವ್ರ ತಮ್ಮದಾನ್ರಿ. ಅವ ಕೆಟ್ಟ ಲಪುಟದಾನ್ರಿ. ಅವನಿಗೆ ನೋಡ್ರಿ ನೀವು, ಪಾಪ ಇದು ಮುಂಜಾನೆ ಹಿಡಿದು ಇಲ್ಲೇ ಬಿದ್ದದ್ರಿ, ಆರಾಮಿಲ್ಲ ಗುಳಿಗಿತ್ತು ಅಂದ.
ಇವ ಕಾಸ ಕಾಸ ನಮ್ಮ ಮಾವ್ರಿ.
ಏ ಇವ ಅಂತ ಮನುಷ್ಯ ಅಲ್ರಿ, ಅಂತ ಹಲಕಟ್ಗಿರಿ ಮಾಡವಲ್ಲ, ಅಂತ ಲಪುಟ ಅಲ್ಲ.
ಹಾ ಮಕ್ಕ ಮಾಮನಿ
ಏ ಯಾರಿಗೆ ಹಿಂಗ್ ಕಣ್ಣೆತ್ತಿ ನೋಡಲ್ರಿ ಅವ. ಇವ್ರ ತಮ್ಮಗ ನೋಡ್ರಿ ನೀವು.
ಇಲ್ರಿ ಹಿಂಗೆ ಅದಾನ್ರಿ ಅವ, ಡಿಟ್ಟೋ ಡಿಟ್ಟೋ
ಏ ಹಿಂಗೆ ಅಂದ್ರ ಅವಳಿ ಜವಳಿ ಅದಾರ್ರಿ, ಅವ್ರಿಬ್ರು ಸೇಮ್ ಅದಾರ. ಏ ಎದ್ದಿನ ಮಾರಿ ತೋರ್ಸ.
ಹಿಂಗ್ರಿ. ಅಯ್ಯಯ್ಯ, ನನಗೇನ್ ಗೊತ್ತ ಬಿಡ್ರಿ.
ಅಲ್ರಿ, ಇವ್ರು ಒಳ್ಳೆ ಮನುಷ್ಯ ಅದಾನ್ರಿ. ಇವ್ರ ತಮ್ಮರಿ ಅವ ಕೆಟ್ಟ ಲಪುಟದಾನವ.
ಅಯ್ಯೋ ತಪ್ಪಾಯ್ತ್ರಿ, ಏ ಸಾರಿ, ಹಾ ತಪ್ಪ ತಿಳ್ಕೊಬ್ಯಾಡ್ರಿ. ಅಂದಂಗ ಇವ್ರ ತಮ್ಮ ಎಲ್ಲಿದಾನ್ ಹೇಳ್ರಿ.
ಒಂದ್ ಕೆಲಸ ಮಾಡ್ರಿ, ನಿಮ್ ಫೋನ್ ನಂಬರ್ ಕೊಡ್ರಿ ನನಗೆ.
ಫೋನ್ ನಂಬರ ಯಾಕ?
ಹಾ, ತಪ್ಪು ತಿಳ್ಕೊಬೇಡ್ರಿ, ಅವ್ರ ತಮ್ಮ ಯಾವಾಗ ಯಾವಾಗ ಇಲ್ಲಿ ಬರ್ತಿರ್ತಾನ. ಅವ ಬಂದಾಗ ನಿಮ್ಗೆ ಫೋನ್ ಹಚ್ಚಿ ಕರೆಸ್ತೀನಿ ನಾ. ಹೌದಿಲ್ರಿ? ನೀವೇ ಹೊಡ್ರಿ ಫೋನ್, ಹೊಡ್ರಿ ನಂಬರ್ ಹೊಡ್ರಿ.
ಹಾ ಹೊಡ್ದಿ ನೋಡ್ರಿ.
ಹಾ ಹೊಡೆದ್ರಿ ಸರಿ. ಅಲ್ಲ ನಿನಗೆ ಸುಮ್ಮನೆ ಅಡ್ಡಾಡ್ ಬರ್ತಿಲ್ಲ, ಮಿಸ್ ಕಾಲ್ ಆಗೈತೆ ನೋಡ್ರಿ, ಆ ನಂಬರ್ ಸೇವ್ ಮಾಡ್ಕೊರೋದು.
ಯಾಕ?
ಅವ ಬಂದಾಗ ಅವಾಗ ಅವಾಗ ಹೇಳ್ತೇನ್ರಿ ನಾನೇ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ಲ. ಪಾಪ ಇವ್ರು ಅವ್ರ ತಮ್ಮನ ಮ್ಯಾಗ ಅವ ಭಾಳ ಜೀವ ಅದಾನ್ರಿ. ಅವ್ರ ತಮ್ಮಗ ರಗಡ್ ಸುಧಾರಣೆ ಮಾಡ್ಬೇಕಂತೇಳಿ ರಗಡ್ ಕಷ್ಟಪಟ್ಟ ಅನ್ಕ್ರೆ, ಆದ್ರೂ ಅವ ಹೊಟ್ಟೆ ಕೇಳವಲ್ರಿ.
ಹ್ಞೂ ಹೌದ್ರಿ, ನಾನು ಬಹಳ ಶ್ರಮ ಪಟ್ಟೇನ್ರಿ.
ಏ ಅದನ್ನೇ ಹೇಳತ್ತೀನಿ ನಾನು, ಅದನ್ನೇ ಹೇಳತ್ತೀನಿ.
ನೀ ಮಕ್ಕ ಮಾಮ.
ನೀವ ಏನ್ರಿ ಮಾತಿದ್ರೆ ಮುಟ್ಟಕ್ಕೆ ಬರ್ತಾನ?
ಇಲ್ರಿ, ಅವ್ ಕಳ್ಳ ಒಂದೇ ರೀ, ಅಣ್ಣತಮ್ಮರ ಕಳ್ಳ ಕೇಳಂಗಿಲ್ಲ. ನೀವು ಅಕಸ್ಮಾತ್ ಇವನಿಗೆ ಬೈದ್ರಿ ಅಂದ್ರ ಅದು ಅವನಿಗೆ ಮುಟ್ಟತ್ತದ್ರಿ ಹೋಗಿ. ಬೇಕಾದ್ರೆ ಬೈತ್ ನೋಡ್ರಿ ನೀವು.
ಏ ಮಂಗ್ಯಾನ ಮಕ್ಕಳ ಮುಂದೆ ನಿಂತು ಬೈಸ್ರಿ ಹೇಳಲಿ, ಪೇಷಂಟನು ಅಂದೀನಿ, ಮೂರ ಆರಾಮಿಲ್ಲ ಅಂತ ಹೇಳಿದೆ ಆಕಿಗೆ. ಹಚ್ಕೊಳ್ಳಾರ್ದಂಗ್ ಮಾಡ್ತಾಳೆ ನಮ್ಮನ್ನ. ನನಗೇನು ತಮ್ಮದಲ್ಲಿ.
ಮಗನ ಹಂಗ ಹೇಳಿವತ್ತೆ ಆಕಿ ಸುಮ್ಮನಿತ್ತಾಳ, ಇಲ್ಲಿಕಂದ್ರ ಹೇಳಿ ಒದಸ್ಲೇನ?
ತಗೋತಾಳ ಬಡಗಿ ಈಗ. ಅದು ಎದಿ ಮೇಲೆ ಕೂತ್ ನೀನು ಪುಚ್ಚನ ಕಿತ್ತಿನ ಅನ್ಕೋತ ಬಂದಾಳಾಕಿ. ಎಟ್ ಹಾರಾಡ್ತಿದ್ಲೆ ಆಕಿ ನನ್ನಕ್ಕಿ ನನ್ನಕ್ಕಿ ಅಂತ ಮಗನ ನಿನ್ನ ಮುದ್ದಮ್ಮ ಒದಿಸಿ ಆಕಿನ ನನ್ನಕ್ಕಿನ ಮಾಡ್ಕೊಳವ ನಿನ್ನ. ಅದಕ್ಕೆ ಈ ಪ್ಲಾನ್ ಮಾಡತ್ತೀನಿ. ಮೇಡಮ್ ಅವ್ರ ಬೇಕಾದ್ರೆ ಬೈದ್ ನೋಡ್ರಿ ನೀವು, ಈ ಇವನಿಗೆ ಬರಲ್ರಿ ಸಿಟ್ಟ. ಅಯ್ಯೋ ಎಲ್ಲಾ ಬೈಗಳು ಅವ್ರ ತಮ್ಮಗೆ ಮುಟ್ತಾವ. ನಿಮ್ ಬಾಯಿಗೆ ಬಂದಂಗ ಬೈರಿ ಬೈರಿ ನೀವು ಬೈರ್ಲ.
ಬೈಲ
ಅವನಿಗೆ ಹತ್ತಂಗಿಲ್ರಿ, ಅವ್ರ ತಮ್ಮಗ ಹತ್ತಾವು.
ಏನೋ ಬೊಸಡಿಕೆ ಅಲ್ಲಿ ಹೋಟೆಲ್ದಾಗ ಬಂದು ಸಣ್ಣ ಹುಡುಗರ್ಗಪ್ಲೆ ಆಟ ಹಚ್ತಿ. ನಿನ್ನ ಮಾರಿ ನೋಡ್ಕೊ ನಿಂದ, ನಿನ್ನ ಬಾಯಾಗ ಮುಂಗ ಹಾಕ್ ಹೊಡ್ದಿನ್ ನಿನ್ನ.
ಯವ್ವ ಕಾಲರ್ ಬೀಳ ಯಾ ನಮನಿ ಬೈತ್ಯವ್ವ ನೀ?
ನಾ ಹೇಳಿನ್ರಿ ನಿಮಗ, ಅವನಿಗೆ ನೀವು ಬೇಕಾದಷ್ಟು ಬೈದ್ರ ಅವ್ಗ ಹತ್ತಲ್ರಿ, ಅವ್ರ ತಮ್ಮಗೆ ಪೆಟ್ಟ ಹತ್ತಾವ. ಅದಕ್ಕೆ ನಿಮ್ಗೆ ಕಾಲ್ ಬೀಳ್ತೀನಿ ಅಂದಿಲ್ರಿ ಅವ. ಹೊಟ್ಟೆ ಮನ್ಸಿಗೆ ಹಚ್ಕೊಳಲ್ರಿ. ಈಗ ಇನ್ನೊಂದ್ ಹೇಳ್ತೀನಿ ನಿಮ್ಗೆ, ಇವನಿಗೆ ಎದಿ ಮೇಲೆ ಕೂತ್ ಗುದ್ರಿ ನೀವು, ಇವನಿಗೆ ಪೆಟ್ಟ ಹತ್ತಲ್ರಿ, ಅವ್ರ ತಮ್ಮಗೆ ಪೆಟ್ಟ ಹತ್ತಾವ. ಯಾಕೋ ಹಾ ಬೇಕಾದ್ರೆ ಹೊಡೆದ್ ನೋಡ್ರಿ ನೀವು, ಹೊಡೆದ್ ನೋಡ್ರಿ ಅವಾಗ.
ಏ ಹಂಗೆ ಆತದ್ರಿ.
ಏ ನಿಮ್ಮವ್ರ ಮಂಗ್ಯಾರ ಮಕ್ಳ, ಎಷ್ಟೋ ಸಲ ಬೇಸಿದ್ದಲ್ದೆ ಮತ್ತೆ ಎದಿ ಮೇಲೆ ಕುಂದ್ರಿಸಿ ಗುದ್ದು ಸಾಕಚ್ಚುತ್ತೀರ. ಲೇ ಮೊದ್ಲ ಸಣ್ಣ ಪ್ರಕೃತಿಲೇ, ಆಕಿ ನೋಡಿದ್ರು ಒಂದ್ ನಮೂನಿ ಹಿಡಂಬಿ ಕಂಡಂಗ್ ಕಾಣ್ತಾಳ. ನಾನ್ ನೆಗದ ಬೀಳ್ತೀನಿ ಲೇ, ಬ್ಯಾಡ ಅಂತ ಹೇಳ್ರಿ ಲೇ ಅಪ್ಪ. ಲೇ ಹೇಳ್ರಿ ನಿಮ್ಮವ್ರ.
ಅವ್ವ ಮಗನ ಮೊನ್ನೆ ಬರೀ ಹಣಿ ಹಾಕಿದ್ರ ಅದು ನಂದು ಅದು ನಂದು ಹತ್ತಿದ್ದೀರ ಮಗನ. ಈಗ ಅದಕ್ಕಲ್ಲಿ ಹೇಳಿ ನಿನ್ ಎದಿ ಮ್ಯಾಗ ಕೂತ್ ಹೊಡಿಲಿ ಅಂತ ಹೇಳಿ ಏನ್ ಮಾಡ್ತೀನಿ ನೋಡೋಣ.
ಹೌದ್ರೆ ಇವ್ರಿಗೆ ಹೊಡೆದ್ರೆ ಇವ್ರ ತಮ್ಮ ಪೆಟ್ಟಾತಾವು.
ನಾ ಯಾಕೆ ಸುಳ್ಳು ಹೇಳ್ರಿ, ಬೇಕಾದ್ರೆ ಗುದ್ದಿ ನೋಡ್ರಿ ನೀವು, ಎದಿ ಮೇಲೆ ಕೂತ್ ಗುದ್ದಿ ನೋಡ್ರಿ. ಇವ ಒಂದಿಟ್ಟು ಈಸನಂಗಿಲ್ಲ, ಅವೆಲ್ಲ ಹೊಡತಾವ್ರ ತಮ್ಮಗೆ ಮುಟ್ಟಿರ್ತಾವ. ಬೇಕಾದ್ರೆ ಹೊಡೆದ್ ನೋಡ್ರಿ. ಯಾಕೆ ಸುಮ್ಮನೆ ನಿಂದಿರ್ತೀರಿ? ತಗೋರಿ ಅಂದ್ ಕೈ ಚಾಲು ಮಾಡ್ರಿ. ಏ ಸುಮ್ಮನೆ ಯಾಕೆ ನಿಂದಿರ್ತೀರಿ? ನಾ ಕೆಟ್ಟ ಹೊಡೆದ್ ನೋಡ್ರಿ ಗೊತ್ತಾಕತಿ.
ಚಾಲು ಮಾಡ್ರಿ,
ಏ ನೋಡ್ರಿ ನೋಡ್ರಿ,
ಹಾ
ಎಲ್ಲಿ ಚಾಲು ಮಾಡ್ರಿ,
ಎಲೆ ಯಪ್ಪ,
ಹೊಡ್ರಿ ಹೊಡ್ರಿ.
ಏನ್ ಬೇಕು? ಹಾಲ್ ಬೇಕಾ? ಹಾಲ್ ಬೇಕಾ?
ಯವ್ವ, ಏ ಮಿಂಡ್ರಿ ಮಕ್ಳ ಬರ್ರೋ ನಿಮ್ಮ ಬಿಡಿಸುವ ಬರ್ರೋ, ಚಾಯ್ ಹೊಡಿತಾಳ ಬರ್ರೋ
ಬೇಕಾ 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 ಬೇಕಾ?
ಈಚೆ ಕಡೆ ಹೊಡ್ರಿ.
ನಿಮ್ಮವ್ರ ಪೆಂಡ್ರಿ.
ಏ ಏ ಬಿಡ್ರಿ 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 ಬಿಡ್ರಿ, ಸಾಕ್ ಬಿಡ್ರಿ. ಅಲ್ರಿ ಅವ್ರ
ಏ ನಿಮ್ಮವ್ರ ಪಲ್ಲಾಪುರ್ ಪೆಂಡ್ರಿ
ಅಲ್ಲ ಅಲ್ರಿ,
ಮತ್ತ ಅಲ್ರಿ, ಮತ್ ನೀವು ಪೆಟ್ ಹತ್ತಲ್ಲನ್ರಿ, ಅವ್ರಿದ್ರ ಹಂಗ್ ಮಾಡತ್ತಾರಲ್ರಿ.
ಹೊಡಿಸುತ್ತಾನ ಹೊಡಿಸು.
ಅವ ಪೆಟ್ಟ ಹತ್ತಿ ಒದ್ದಾಡ್ಲತ್ತಿಲ್ರಿ. ನೀವು ಮ್ಯಾಲ ಕೂತ್ ಹೊಡಿಲತ್ತಿರ್ಲ, ಸುಖ ಹೆಚ್ಚಾಗಿ ಒದ್ದಾಡ್ಲತ್ತಾನವ.
ಅವ್ರ ತಮ್ಮನ್ ತ್ರಾಸ ನೋಡಾರ್ರಿ.
ಈ ಪೆಟ್ಟೆಲ್ಲ ಅವನಿಗೆ ಹತ್ಲತ್ತಾವ್ರಿ ಅವು. ಏ ಇಲ್ಲ ಸಾಕ್ರಿ ಸಾಕಿ, ಇವತ್ತ ಇಟ್ಟು ಸಾಕ್ರಿ. ಯಾವ ನಾಳೆ ನಾಡಿದ್ರೆ ಅವ್ರ ತಮ್ಮ ಬರ್ತಾನ್ರಿ. ಹೆಂಗಾರು ನಾ ಒಂದ್ ಮಿಸ್ ಕಾಲ್ ಮಾಡಿ ನಂಬರ್ ಸೇವ್ ಮಾಡ್ಕೋರಿ. ಜೂನಿಯರ್ ಉಪೇಂದ್ರ ಹಾಕೋರಿ ನಡೀತದ, ಇಲ್ಲ ಜೂನಿಯರ್ ರವಿಚಂದ್ರ ಹಾಕೋರಿ ನಡೀತದ, ಇಲ್ಲ ಟೈಗರ್ ಪ್ರಭಾಕರ್ ಹಾಕೋರಿ ನಡೀತದ.
ನೀವು
ಏ ನಿನ್ನವನು ಪ್ರಭಾಕರ್ ಮಾಸುಡಿ ಅವನ ನಿಮ್ಮ ಅವನು ಓಡಿಸೋ ತನಕ ಹೊಡಿಸಿ ನಂದು ಎಲ್ಲಾನ ಹಾಳು ಮಾಡಿ ನಿನ್ನವನ್ ನಿಂದು ನೀವು ವರ್ಣನ ಮಾಡ್ಕೊಳಕತ್ತೀರಿ.
ಹಂಗಾರ ಹಾಲ್ ಬೇಡದವ್ ನೀನೇ ಏನ?
ಆ ಯಾ ಹಾಲು ತರ್ತಿಲಿ?
ನೀನೇ? ನಾ ಹೇಳಿದ್ರೆ ಇವ್ರ ತಮ್ಮವ ಬೇಡದವ ಇವ ಅಲ್ರಿ.
ಆ
ನಿಮ್ಮಕ್ಕೋ ಆರಾಮಿಲ್ಲ, ಇಲ್ಲ ನಿಮ್ಮ ಮಕ್ಕೋ ನಿಮ್ಮಕ್ಕೋ ಮಕ್ಕೋನಿ ಮಕ್ಕೋ ಎದ್ದು ನಿತ್ತಿ ಯಾಕೆ ಜಾರ್ ಸರಿಯಾಗಿ ಓದಿತಾವ, ಸುಮ್ಮ ಮಕ್ಕೋನಿ.
ಆರಾಮ ಮೊಕೋ ಮೊಕೋ ಮಾಮ ಮೊಕೋ ಮೊಕೋ ಮೊಕೋ.
ನಾ ನೀವು ಹೋರಿ ಹೋರಿ.
ಯಾಕ್ರಿ ಏನೇನೋ ಮಾತಾಡತ್ತಾರಲ್ರಿ?
ಏ ಮತ್ ಮಾತಾಡ್ಲಾರ್ದ ಹೆಂಗ್ರಿ? ಅಲ್ರಿ, ಎದಿ ಮೇಲೆ ಕೂತ್ ಈ ನಮನಿ ನಾನು ಬಡದಾಳ, ಈಕಿನ ಕೈಯಾಗ ನಮ್ ತಮ್ಮ ಸಿಕ್ರ ಅವನ ಗತಿ ಏನಾಗಿತ್ತ ವಿಚಾರ ಮಾಡತ್ತಾನ್ರಿ ಅವ.
ಹೌದ್ ಬಿಡ್ರಿ, ಎಟ್ಟೆ ಆದ್ರೂ ಅವಳಿ ಜೋಳಿ ಅಲ್ರಿ.
ಹಾ ಕಳ್ಳ ಕೇಳಂಗಿಲ್ಲಲ್ರಿ.
ಹಾ ಆದ್ರ ಅವ ನನ್ ಕೈಯಾಗ ಸಿಗ್ಬೇಕ್ರಿ.
ಬರ್ರಿ ಬರ್ರಿ ನಿಮ್ಮನ್ನ ನಾ ಅದನ್ನಲ್ರಿ.
ಹಾ
ನನಗ್ ಒಟ್ಟು ಕಾಯಂ ನೀವು ಒಂದೊಂದು ದಿನಕ್ಕೆ ಒಂದ್ಸಲ ಫೋನ್ ಮಾಡ್ಕೋತೀರಿ ನೀವು. ಬಂದಿದ್ದು ಬರ್ಲಾರ್ದು ನಾ ಹೇಳ್ತೀನಿ. ನಡ್ರಿ, ನಿಮ್ಗೆ ಅಲ್ತಾನ ಬಿಟ್ಟು ಬರ್ತೀನಿ ನಡ್ರಿ, ಬರ್ರಿ ಅಲ್ತಾನ.
ಏ ಏ ಇನ್ಕತನ ವಲ್ಸತನ ವಲ್ಸಿದಿ, ಈಗ ಮತ್ತೆ ಬಿಟ್ಟು ಬರ್ಲಕ್ ಹೊಂಟಿದಿ. ನಾ ಹೋಗ್ತೀನಿ, ಹೋಗ್ನಿ ನಿಂದ್ರಿಲ್ಲ.
ನಿಮ್ಮವ್ರು ನಾನು ಬರ್ತೀನಿ.
ಯಾಕ ಮತ್ ಹೊಳ್ಳಿ ಕರ್ಸಲೇನೆ? ಸುಮ್ ಬೀಳ್ತೇ ಇಲ್ಲ. ನಡ್ರಿ ನಡ್ರಿ, ಇಬ್ರು ಕೂಡ ಹೋಗೋಣ ನಡ್ರಿ, ಇಬ್ರು ಕೂಡ ಹೋಗೋಣ ನಡ್ರಿ.
ಹಾ ಹಾ, ಆ ಬಡಿಗೆ ತರಿ ಆದ್ರೆ ಹಿಡಿತೀನಿ ನಾ.
ಬ್ಯಾಡ, ನಾ ಅದೇನಿಲ್ಲ ಇಲ್ಲಿ.
ನಾ ಈಚೆ ಕಡೆ ಬರ್ಲ?
ಏನ ವಾರಿ ನೀರೇ.
ಎಲ್ಲ ನಿಮ್ಮವ್ರ ಹುಚ್ಚು ನನ್ನ ಮಕ್ಕಳ. ಏ ಆಕೆಗೆ ಇಲ್ಲದಂದು ಅಲ್ಲದಂದು ಹೇಳಿ ನನ್ನ ಮ್ಯಾಲೆ ಕುಂದರ್ಸಿ ಗುದ್ದ ಕಚ್ಚಿರಿ. ಆದ್ರ ನೀವ ದಕ್ಕಿಸ್ಕೋಬೇಕಂತೇಳಿ ಸಣ್ಣಾಗಿ ಬೆನ್ನ ಹತ್ತಿರೇನು? ಲೇ ಆಕಿ ನಾ ಗಾದಿ ಮ್ಯಾಲೆ ಇದ್ದಾಗ ಗುದ್ದಾಳ, ನಿಮಗ ನಿಮ್ಮವ್ರ ಡಬ್ಬ ಗೆಡವಿ ಗುದ್ದ ಕಚ್ಚಿಸ್ತೀನಿ. ನಿಮ್ಮವ್ರು ನೀವು ಬಿಡ್ತೀರಿ? ಬರ್ತೀನಿ, ಅಕ್ಕಿ ಹತ್ರನ ಬರ್ತೀನಿ.